ಎಲ್ರಿಗೂ ನಮಸ್ಕಾರ, welcome to Shantala's Kairuchi channel. ನಾನಿವತ್ತು ಪೂರಿ ಕ್ಯಾಪ್ಸಿಕಮ್ ಗ್ರೇವಿ ಮಾಡ್ತಿದ್ದೀನಿ. ಮೊದಲು ತರಕಾರಿನ ಚೆನ್ನಾಗಿ ಕಟ್ ಮಾಡಿ ಇಟ್ಕೊಳ್ಳೋಣ. ಒಂದು ಬಾಣಲೆಗೆ ಬೆಣ್ಣೆ, ಎಣ್ಣೆ, ಕ್ಯಾಪ್ಸಿಕಮ್ ಹಾಕಿ ಚೆನ್ನಾಗಿ ಫ್ರೈ ಮಾಡಿಕೊಂಡು ಅದನ್ನು ಒಂದು ಬೌಲಿಗೆ ಟ್ರಾನ್ಸ್ಫರ್ ಮಾಡಿ ಇಟ್ಕೊಳ್ಳೋಣ. ನೆಕ್ಸ್ಟು ಅದೇ ಬಾಣಲೆಗೆ ಕಟ್ ಮಾಡಿದ ಆಲೂಗೆಡ್ಡೆ ಹಾಕ್ಕೊಂಡು ಅದನ್ನು ಚೆನ್ನಾಗಿ ಫ್ರೈ ಮಾಡಿ ಇದೇ ಥರ ಬೌಲಿಗೆ ಹಾಕಿ ಇಟ್ಕೊಳ್ಳೋಣ. ಈಗ ಒಂದು ಬಾಣಲೆಗೆ ಎಣ್ಣೆ, ಜೀರಿಗೆ, ಬೆಳ್ಳುಳ್ಳಿ, ಶುಂಠಿ, ಎರಡು ಹಸಿಮೆಣಸು, ಒಂದು ಈರುಳ್ಳಿ ಹಾಕಿ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಅದು ಸ್ವಲ್ಪ ಬೇಯಬೇಕು. ಅದು ಸ್ವಲ್ಪ ಬೆಂದಾದಮೇಲೆ ಕಟ್ ಮಾಡಿದ ಟೊಮೆಟೊ, ಒಂದು ಟೊಮೆಟೊ ಬಳಸ್ತಾ ಇದ್ದೀನಿ. ಟೊಮೆಟೊ ಹಾಕ್ಕೊಂಡು ಫ್ರೈ ಮಾಡಿ ಅದಕ್ಕೆ ಒಂದು ಸ್ಪೂನ್ ಉಪ್ಪು, ಅರಿಶಿನ, ಧನಿಯಾ ಪುಡಿ, ಜೀರಿಗೆ ಪುಡಿ, ಗರಂ ಮಸಾಲ, ಖಾರದ ಪುಡಿ ಹಾಕ್ಕೊಂಡು ಫ್ರೈ ಮಾಡಿಕೊಂಡು ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕ್ಕೊಂಡು ಅದನ್ನು ಆರಕ್ಕೆ ಒಂದು ಸೈಡ್ಗೆ ಇಟ್ಬಿಡೋಣ. ಈಗ ನಾವು ಪೂರಿ ಹಿಟ್ಟನ್ನ ಕಲಸೋಣ. ಒಂದು ಬೇಸನ್ ತಗೊಂಡು ಅದಕ್ಕೆ ಗೋಧಿ ಹಿಟ್ಟು, ಉಪ್ಪು, ಎಣ್ಣೆ, ನೀರು ಹಾಕಿ ಚೆನ್ನಾಗಿ ಕಲಸಿ ಇಡೋಣ. ನಾದ್ಕೊಂಡು ಇಟ್ಬಿಡೋಣ. ಈಗ ನಾವು ಮೊದಲು ಮಿಕ್ಸಿಗೆ ಹಾಕೋಬೇಕು. ನಾವು ರುಬ್ಬಿ ಇದು ಫ್ರೈ ಮಾಡಿದ ಮಸಾಲೆನ ಮಿಕ್ಸಿಗೆ ಹಾಕೊಳ್ಳೋಣ. ಅದು ಮಿಕ್ಸಿ ಆಗಿದೆ, ಅದನ್ನು ಒಂದು ಸೈಡ್ಗೆ ಇಟ್ಕೊಂಬಿಡೋಣ. ಈಗ ನಾನು ಬೆಳಗ್ಗೆನೆ ಗೋಡಂಬಿ, ಗಸಗಸೆ ನೆನೆಸಿಟ್ಟಿದ್ದೆ. ಅದನ್ನು ಮಿಕ್ಸಿಗೆ ಹಾಕ್ಕೊಂಡು ಅದನ್ನು ಒಂದು ಬೌಲಿಗೆ ಟ್ರಾನ್ಸ್ಫರ್ ಮಾಡಿ ಇಟ್ಕೋತಾ ಇದ್ದೀನಿ. ಈಗ ನಾವು ಗ್ರೇವಿ ಮಾಡೋಣ. ಒಂದು ಬಾಣಲೆ ಇಟ್ಕೊಳ್ಳೋಣ. ಆ ಬಾಣಲೆಗೆ ಸ್ವಲ್ಪ ಬೆಣ್ಣೆ, ಎಣ್ಣೆ, ಈರುಳ್ಳಿ ಹಾಕಿ ಫ್ರೈ ಮಾಡ್ಕೊಳ್ಳೋಣ. ರುಬ್ಬಿದ ಮಸಾಲ, ಸ್ವಲ್ಪ ನೀರು ಹಾಕಿ ಫ್ರೈ ಮಾಡಿಕೊಂಡು ಮುಚ್ಚಿ ಇಟ್ಕೊಂಡು ಕುದಿಸೋಣ. ಈಗ ಕಟ್ ಮಾಡಿದ ತರಕಾರಿ, ಗೋಬಿ ಎಲ್ಲ ಹಾಕ್ಕೊಂಡು ಫ್ರೈ ಮಾಡಿ ಸ್ವಲ್ಪ ಇದು ನಾವು ರುಬ್ಬಿದ ಮಸಾಲೆ ಯಾವುದು ಗೋಡಂಬಿ ಪೇಸ್ಟ್ ಹಾಕೊಳ್ಳೋಣ ತಿಕ್ನೆಸ್ಗೋಸ್ಕರ. ಉಪ್ಪು, ಕಸೂರಿ ಮೇಥಿ, ಕೊತ್ತಂಬರಿ ಸೊಪ್ಪು ಹಾಕಿ ಚೆನ್ನಾಗಿ ಕುದಿಸಿದ್ರೆ ಈಗ ಗ್ರೇವಿ ರೆಡಿ ರೆಡಿಯಾಗಿದೆ. ಈಗ ನಾವು ಒಂದು ಬಾಣಲೆಗೆ ಎಣ್ಣೆ ಹಾಕಿ ಚೆನ್ನಾಗಿ ಬಿಸಿ ಮಾಡೋಣ. ಈಗ ನಾವು ಚೆನ್ನಾಗಿ ಪೂರಿ ಹಿಟ್ಟನ್ನ ನಾದಿ ಇದ್ದೀವಲ್ವ, ಅದು ಇನ್ನೊಂದು ಸಲ ನಾದಿ ಈ ಥರ ರೋಲ್ ಮಾಡಿ ಕಟ್ ಮಾಡಿಕೊಂಡು ಉಂಡೆ ಥರ ರೆಡಿ ಮಾಡ್ಕೊಳ್ಳೋಣ. ಈಗ ನಾನು ಹಪ್ಪಳ ಮಾಡೋ ಮಿಷನ್ ಮಿಷನ್ ಮಿಷನ್ನ ನಾನು ಈ ಪೂರಿ ಮಾಡೋಕ್ಕೆ ಯೂಸ್ ಮಾಡ್ತಾಯಿದ್ದೀನಿ. ಈಗ ಒಂದು ಪೇಪರ್, ಪ್ಲಾಸ್ಟಿಕ್ ಪೇಪರ್ನ ಇಟ್ಕೊಂಡು ಈ ಥರ ಉಂಡೆ ಮಾಡಿದ ಪೂರಿ ಹಿಟ್ಟನ್ನ ಅದ್ರ ಮೇಲೆ ಇಡ್ತೀನಿ. ಅದ್ರ ಮೇಲೆ ಇನ್ನೊಂದು ಪೇಪರ್ನ ಕವರ್ ಮಾಡಿ ಇದನ್ನು ಪ್ರೆಸ್ ಮಾಡ್ತೀನಿ. ಇದು ಸುಲಭವಾಗುತ್ತೆ ನನಗೆ ಪ್ರೆಸ್ ಮಾಡಿ. ಈಗ ಎಣ್ಣೆ ಕಾದಿದೆಯಾ ನೋಡಿ. ಈಗ ಡೀಪ್ ಫ್ರೈ ಮಾಡೋಣ. ಈಗ ಇದೇ ಥರ ಎಲ್ಲ ಪೂರಿ ಹಿಟ್ಟುಗಳನ್ನು ಈ ಥರ ಪ್ರೆಸ್ ಮಾಡಿ ಡೀಪ್ ಫ್ರೈ ಮಾಡಿದರೆ ಪೂರಿ ರೆಡಿಯಾಗುತ್ತೆ. ಎಷ್ಟು ಉಬ್ಬಿ ಬಂತು ಅಂತ ನೀವೇ ನೋಡ್ತಾ ಇರ್ಬೋದು. ಈಗ ಪೂರಿ ಕ್ಯಾಪ್ಸಿಕಮ್ ಗ್ರೇವಿ ರೆಡಿಯಾಗಿದೆ. ನೀವು ಯಾರಿಗೆಲ್ಲ ಈ ವಿಡಿಯೋ ಇಷ್ಟ ಆಯಿತು, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.